ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಸ್ವಚ್ಛತೆ ಮಾಡುವ ಮೂಲಕ ಸಮಾಜಕ್ಕೆ ಮಾದರಿಯಾದ ಪೌರಕಾರ್ಮಿಕ ಸೈಯದ್ ಅಲಿ ಶೇಖ್. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ನಗರದ ನಿವಾಸಿ ಸೈಯದ್ ಅಲಿ ನಗರದಲ್ಲಿ ತುಂಬೆಲ್ಲ ಸ್ವಚ್ಛತೆ ಮಾಡೋದ್ರ ಮುಖೇನ ಸಮಾಜಕ್ಕೆ ಮಾದರಿಯಾಗಿದ್ದಾನೆ. ವೃತ್ತಿಯಲ್ಲಿ ಪೌರ ಕಾರ್ಮಿಕನಾಗಿರುವ ಸೈಯದ್ ತನ್ನ ದಿನನಿತ್ಯದ ಕರ್ತವ್ಯ ನಿರ್ವಹಿಸಿ ಮುಗಿದ ನಂತರ ಬಿಡುವಿನ ವೇಳೆಯಲ್ಲಿ ನಗರವನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಇಳಿಯುತ್ತಾರೆ. ಸರ್ಕಾರಿ ಶಾಲೆ ಹತ್ತಿರ, ಆಸ್ಪತ್ರೆ, ಬಸ್ ನಿಲ್ದಾಣ ಹೀಗೆ ಮುಂತಾದ ಸ್ಥಳದಲ್ಲಿ ಸ್ವಚ್ಛತೆ ಮಾಡುತ್ತಾ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇನ್ನು ನಮ್ಮ ವರದಿಗಾರರೊಂದಿಗೆ ಮಾತನಾಡಿದ ಸೈಯದ್, ನಗರದ ಪರಿಸರವನ್ನ ಸ್ವಚ್ಛವಾಗಿಡೋದು ಪ್ರತಿಯೊಬ್ಬರ ಕರ್ತವ್ಯ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಸ್ವಚ್ಛತೆ ಕಡೆ ಗಮನ ಕೊಡಿ ಅಂತ ಸಾರ್ವಜನಿಕರಲ್ಲಿ ಬೇಡಿಕೊಂಡಿದ್ದಾರೆ. ಪೌರಕಾರ್ಮಿಕ ಸೈಯದ್ ಅವರ ಸಮಾಜಮುಖಿ ಕಾರ್ಯಕ್ಕೆ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಆ ದಿವಸದಿಂದ ಸಾಲಿ, ಕನ್ನಡ ಸಾಲಿ ಮುಂದೆ ಉಚ್ಚಿ ಭಾಳ ಒಯ್ತಿದ್ರಿ. ಅದಕ್ಕೆ ಯಾರು ಸ್ವಚ್ಛ ಮಾಡಿಸುದಕ್ಕೆ ಮಂದಿ ಯಾರು ಕೇಳ್ತಿದ್ದಿಲ್ಲ. ಅದ್ರ ಸಲುವಾಗಿ ಅಲ್ಲಿ ಎಲ್ಲ ಹಸನ್ ಮಾಡಿದ್ವಿ. 8 ದಿವಸ 9 ದಿವಸದ ಗಂಟ್ಲೆ ರಾತ್ರಿ 12 ತನಕ ಕವಲ ಮಾಡ್ಕಿಸಿಂದ ಸ್ವಚ್ಛ ಮಾಡಿದ್ವಿ ರೀ. ಸ್ವಚ್ಛ ಮಾಡಿ ಅದನ್ನೆಲ್ಲ ಏನೈತ್ರಿ, ಅಲ್ಲಿ ಸಂತಿ ಕುಡಿಸ್ಬೇಕಂತ ಪ್ಲಾನ್ ಐತ್ರಿ. ಸಂತಿ ಕುಡಿಸ್ಕಿಸಿಂದ ಎಲ್ಲ ಹಸನು ಉಳಿತೈತ್ರಿ ಕಾಯಮ. ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಎಲ್ಲ ಕಲಿತಾರ. ಅದ್ರ ಸಲುವಾಗಿ ಎಲ್ಲ ಮಂದಿಗೆ ನಾವು ಹೇಳಿಕಿಸಿಂದ ಎಲ್ಲ ಇದು ಮಾಡ್ಕಿಸಿಂದ ಎಲ್ಲ ಬಂದ್ ಮಾಡಿದ್ವಿ ರೀ. ಅದಕ್ಕೆ ನಾವು ಏನೈತೆ ನಿಮ್ಗೆ ಇನ್ನೊಂತೀರಿ ಎಲ್ಲ ಸ್ವಸ್ಥ ಇಟ್ಕೊತ ಹೋಗ್ರಿ ಅಂತ ಹೇಳಿ ನಾವು ಇನ್ನೊಂದು ಮಾಡ್ತೀವಿ ರೀ.
ನಿಮಗೆ ಸ್ವಚ್ಛತೆ ಮಾಡಕ್ಕೆ ಪ್ರೇರಣೆ ಏನು ಸಿಕ್ತ್ರಿ? ಯಾರಿಂದ ಪ್ರೇರಣೆ ಸಿಕ್ತು ಅಥವಾ ನೀವೇನು ಮಾಡ್ತೀರಿ?
ನಾ ಸ್ವತಃ ನಾವು ಕಸ ತುಂಬ್ತೀವಿ ರೀ. ಕಸ ತುಂಬ್ತಿದ್ದ ನಮ್ಮ ಉಚ್ಚಿ ವಾಸನೆದಿಂದ ತಲಿ ಗಮ್ ಅನ್ನೋದು ಅನ್ನ ಆಗ್ತಂದ ಅದು ನಾನು ಸ್ವತಃದಿಂದ ನಾ ಮಾಡೇನ್ರಿ ಅದನ್ನು.
ಅಂದ್ರೆ ನೀವು ಪೌರ ಕಾರ್ಮಿಕ ಕೆಲಸ ಮಾಡ್ತೀರಿ?
ನಾನು ಪೌರ ಕಾರ್ಮಿಕ, ನಗರಸಭೆ ಒಳಗೆ ನಾನು ಪೌರ ಕಾರ್ಮಿಕ ರೀ. ಪೌರ ಕಾರ್ಮಿಕ ಒಳಗೆ ನಾನು ಕೆಲಸ ಮಾಡ್ತೇನೆ ರೀ. ಆದ್ರೆ ಏನೈತ್ರಿ, ಅದು ಸ್ವಸ್ಥ ಅದು ಹೊಲಸು ಭಾಳ ಇದನ್ನಾಗ ಅಂತ ನಾವು ನನ್ನ ಮನಸ್ಸಲ್ಲೇ ನಾ ಮಾಡೇನ್ರಿ ಅದನ್ನು.
ನೀವು ಪೌರ ಕಾರ್ಮಿಕರಾಗಿ ಒಬ್ಬರು ಸಮಾಜಕ್ಕೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸಮಾಜಕ್ಕೆ ಎಲ್ಲರೂ ಸ್ವಸ್ಥ ಇಟ್ಕೊಂಡು ಹೋಗ್ರಿ ಅಂತೇಳಿ ನಾವು ಇದು ಮಾಡ್ತೀವಿ ರೀ. ನಾವು ನೋಡ್ರಿ, ನಾವು ಅಂದ್ರೆ ನಮ್ಮೂರ ಅಂತ ಹೇಳ್ಕೇಸಿನ ಎಲ್ಲ ನಮ್ಮ ಸಾಲಿ ಮಕ್ಳು, ಅವ್ರ ಮಕ್ಳು ಎಲ್ಲ ನಮ್ಮ ಮಕ್ಳು ರೀ. ಅದಕ್ಕೆ ಅದು ಸ್ವಸ್ಥ ಇಟ್ಕೊಂಡು ಸ್ವಸ್ಥ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಹೋಗ್ರಿ. ಎಲ್ಲರೂ ಕಾವಲ ಎಲ್ಲರೂ ಸಪೋರ್ಟ್ ಆಗಿ ಮಾಡ್ರಿ ಅಂದ್ರೆ ನಮ್ದು ಭಾವನೆ ರೀ.
ತಮ್ಮ ಹೆಸರು?
ಸೈಯದ್ ಅಲಿ ಶಂಸುದ್ದೀನ್ ಶೇಖ್, ಪೌರ ಕಾರ್ಮಿಕ.
Audio Jungle. Audio Jungle.